ಕಾರಣ ಈ ಗೋಷ್ಠಿಗೆ ಭಾರತ ದೇಶದ ಸುಪ್ರೀಂ ಕೋರ್ಟಿನ ಮತ್ತು ಇನ್ನೂ ಹೆಚ್ಚಿನ ಸುಸ್ಥಿರ ಅಭಿವೃದ್ಧಿಪಡಿಸಿ ಮುಂದಿನ ತಲೆಮಾರಿಗೆ, ಪೀಳಿಗೆಗೆ ಹಸ್ತಾಂತರಿಸಬೇಕು. ಆದರೆ ದುರ್ದೈವ, ಈಗಾಗಲೇ ಹಲವಾರು ಯೋಜನೆಗಳಿಂದ ಪಶ್ಚಿಮ ಘಟ್ಟಕ್ಕೆ ಹಾನಿ ಆ ಉಂಟಾಗಿದೆ. ಆದ್ದರಿಂದ ನಾವು ಸಂಕಷ್ಟವನ್ನು ಕೂಡ ಎದುರಿಸ್ತಾ ಇದ್ದೀವಿ. ಇನ್ನು ಮುಂದಾದರೂ ನಾವು ಪಶ್ಚಿಮ ಘಟ್ಟವನ್ನು ರಕ್ಷಿಸಲೇಬೇಕು. ಇಂತಹ ಸನ್ನಿವೇಶದಲ್ಲಿ ಶರಾವತಿ ಕಣಿವೆಯಲ್ಲಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನು ಹಮ್ಮಿಕೊಂಡಿರುವುದು ಪರಿಸರಕ್ಕೆ ಮಾರಕ ಆಗಿದೆ. ಭೂಕುಸಿತ ಆಗೋದಿಲ್ಲ ಅಂಥೇಳಿ ತಜ್ಞರಿಂದ ವರದಿ ತರಿಸ್ಕೊಂಡಿದ್ದಾರೆ ಸರ್ಕಾರದವರು. ಪರಿಸರ ಪರಿಣಾಮದ ಮೌಲ್ಯಮಾಪನವೂ ಕೂಡ ಸರಿಯಾಗಿ ಮಾಡಲಿಲ್ಲ. ಸರ್ಕಾರದ ಸಂಸ್ಥೆ ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನವರು ಕೊಟ್ಟಿರ್ತಕ್ಕಂತಹ ವರದಿಯ ಪ್ರಕಾರ ಅವರು ಭೂಕುಸಿತ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಲ್ಯಾಂಡ್ ಸ್ಲೈಡ್ ಹಜಾರ್ಡ್ ಝೋನ್ಸ್, ಭೂಮಿಯ ಅಪಾಯಕಾರಿ ವಲಯ ಅಂಥೇಳಿ ಕೊಡಗು, ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡವನ್ನು ಜಿಲ್ಲೆಯನ್ನು ಅವರೇ ಘೋಷಣೆ ಮಾಡಿದ್ದಾರೆ. ಸರ್ಕಾರದ ಸಂಸ್ಥೆಯೇ ಘೋಷಣೆ ಮಾಡಿದೆ. ಆದರೆ ಇನ್ನೊಂದು ಕಡೆ ಅನುಮತಿ ಪಡ್ಕೊಳ್ಳಿಕ್ಕಾಗಿ ಭೂಕುಸಿತ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಎಲ್ರಿಗೂ ಗೊತ್ತಿದೆ, ಪಶ್ಚಿಮ ಘಟ್ಟ ಪರಿಸರ ಸೂಕ್ಷ್ಮ ವಲಯ, ದಟ್ಟ ಅರಣ್ಯ ಇದೆ, ವನ್ಯಜೀವಿಗಳ ಅಭಯಾರಣ್ಯ ಅದು. ಅಲ್ಲಿ ಅಕ್ರಮ ಪ್ರವೇಶವೇ ನಿಷಿದ್ಧವೆಂದು ಸರ್ಕಾರ ಕಾಯ್ದೆ ಮಾಡಿಬಿಟ್ಟಿದೆ. ವನ್ಯಜೀವಿ ಕಾಯ್ದೆ, ಅರಣ್ಯ ಸಂರಕ್ಷಣಾ ಕಾಯ್ದೆ, ಪರಿಸರ ಕಾಯ್ದೆ ಇವೆಲ್ಲವೂ ಕೂಡ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಕಾನೂನು ಮಾಡೋರಿಗೆ, ಕಾಯ್ದೆ ಮಾಡೋರಿಗೆ, ಕಾನೂನಿನ ರಕ್ಷಣೆ ಕೊಡೋರಿಗೆ ಕಾಯ್ದೆಗಳು ಅನ್ವಯ ಆಗೋದಿಲ್ವಾ? ಕಾನೂನಿಗಿಂತ ಅವ್ರು ದೊಡ್ಡವರಾಗಿಬಿಟ್ರ? ನಾವ್ಯಾರೂ ಕೂಡ ಅಭಿವೃದ್ಧಿಯ ವಿರೋಧಿಗಳಲ್ಲ. ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ ಜೊತೆ ಜೊತೆಯಲ್ಲಿ ಸಾಗಬೇಕು ಅಂತಕ್ಕಂಥದ್ದು ನಮ್ಮಗಳ ಅಭಿಪ್ರಾಯ. ಪ್ರಗತಿಯ ಹೆಸರಿನಲ್ಲಿ ಪ್ರಕೃತಿಯನ್ನು ನಾಶ ಮಾಡಿ ಇನ್ನಷ್ಟು ಇನ್ನಷ್ಟು ಸಂಕಷ್ಟಕ್ಕೆ ದೂಡಬೇಡಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ.
ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳಿದ್ದಾವೆ. ತಜ್ಞರು ಈಗಾಗಲೇ ವರದಿ ಕೊಟ್ಟಿದ್ದಾರೆ. ಕಡಿಮೆ ಅವಧಿಯಲ್ಲಿ, ಕಡಿಮೆ ಖರ್ಚಿನಲ್ಲಿ, ಪರಿಸರ ನಾಶ ಮಾಡದೆ ವಿದ್ಯುತ್ ಉತ್ಪಾದನೆ ಮಾಡಬಹುದು ಅಂಥೇಳಿ ಹಲವಾರು ತಜ್ಞರು ವರದಿಗಳನ್ನು ಕೊಟ್ಟಿದ್ದರೂ ಕೂಡ ಅವುಗಳನ್ನು ಪರಿಗಣಿಸ್ತಾ ಇಲ್ಲ. ಕಾನೂನು ಆಡಳಿತವನ್ನು ಎತ್ತಿ ಹಿಡಿಬೇಕಾದವರು ಆಡಳಿತ ವರ್ಗ ಇವತ್ತು ಅವರೇ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಆಡಳಿತ ನಡೆಸೋರಿಗೆ ಮೆಗಾ ಕಂಪ್ನಿಗಳು ಬೇಕು. ಮೆಗಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋರಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ, ನಿಮಗೂ ಕೂಡ ಅದು ಗೊತ್ತಿದೆ. ವಿವಿಧ ಇಲಾಖೆಗಳ ಅನುಮತಿ ಇನ್ನೂ ದೊರಕಿಲ್ಲ. ಅನುಮತಿನೇ ಇಲ್ಲದೇ ಹೇಗೆ ಟೆಂಡರ್ ಕರೆದ್ರು? ಅದು ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿದೆ. ಅವರಿಗೆಲ್ಲ ಆಸಕ್ತಿ ಇರ್ತಕ್ಕಂಥದ್ದು ಮುಂದಿನ ಚುನಾವಣೆಯ ಬಗ್ಗೆ.
ಸರ್ಕಾರ ಈ ಪ್ರಾಜೆಕ್ಟು ನಡೆಸೋದಕ್ಕೆ ಕ್ರಮ ಮಾಡ್ತಿರ್ತಕ್ಕಂಥದ್ದು ನಮ್ಮ ವಿರೋಧ ಇದೆ. ಕಾರಣ, ವೈಲ್ಡ್ ಲೈಫ್ಗೆ ಹಾನಿ ಆಗ್ತದೆ, ಎನ್ವೈರ್ನ್ಮೆಂಟ್ ಆ್ಯಂಡ್ ಈಕಾಲಜಿ ಅಫೆಕ್ಟ್ ಆಗ್ತದೆ, ಜನರ ಭೂಮಿ ಉಳುಮೆ ಮಾಡ್ತಕ್ಕಂಥದ್ದಕ್ಕೆ ತೊಂದರೆ ಆಗ್ತದೆ, ವಾಟರ್ ಆ್ಯಂಡ್ ಏರ್ ಪೊಲ್ಯೂಷನ್ ಆಗ್ತದೆ. ಎನ್ವೈರ್ನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಮೂರು ಆಫ್ ಎಂಬತ್ತಾರನೇ ಕಾಯ್ದೆ ಮತ್ತು ನಲವತ್ತೆಂಟು ಆ ನಿರ್ದೇಶ ತತ್ವಗಳ ತತ್ವಕ್ಕೆ ಇದು ಸರ್ಕಾರದ್ದು, ಜನರದು, ಎಲ್ಲರ ಜವಾಬ್ದಾರಿ ಪರಿಸರ ಸಂರಕ್ಷಣೆ ಆಗಬೇಕು ಅಂತ ನಮ್ಮ ವಿರೋಧ. ಈ ಶರಾವತಿ ಪಂಪ್ ಸೆಟ್ ಪವರ್ ಪ್ರಾಜೆಕ್ಟಿಗೆ ತೀವ್ರವಾದ ವಿರೋಧ ಇದೆ. ಜನರಿಗೆ ಹಾನಿಯಾಗ್ತದೆ, ಈಕೋ ಸಿಸ್ಟಮ್ ಹಾಳಾಗ್ತದೆ, ಮತ್ತು ಈ ಜನರು ಶಾಂತಿಯುತವಾಗಿ ಆರೋಗ್ಯಕರವಾಗಿ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತದೆ. ಸಾವಿರಾರು ಎಕರೆಗಳು ರೈತರ ಜಮೀನು ಹಾಳಾಗ್ತದೆ. ಅದರಿಂದ ಜೀವನ ಮಾಡ್ತಕ್ಕಂಥ ಸಾವಿರಾರು ಕುಟುಂಬಗಳಿಗೆ ತೊಂದರೆ ಆಗ್ತದೆ. ಆದ್ದರಿಂದ ನಾವು ನಿಮ್ಮ ಮುಂದೆ ಈ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳ್ತಾ ಇದ್ದೀವಿ, ನಾವು ಇದಕ್ಕೆ ತೀವ್ರವಾದ ವಿರೋಧ ಇದೆ. ನಾವು M O E F Ministry of Environment and ಫಾರೆಸ್ಟ್ನವರು ಕೂಡ ಇವಾಗಲೇ ಭಾಳ ವಿಶದವಾಗಿ ಅಬ್ಜೆಕ್ಷನ್ಸನ್ನು ನಾವು ನೀಡಿದ್ದೀವಿ. ತಾತ್ಕಾಲಿಕವಾಗಿ ತಡೆ ನೀಡಿದ್ದಾರೆ. ಸರ್ಕಾರದವರು ಹತ್ತು ಸಾವಿರ ಕೋಟಿ ಟ್ಯಾಕ್ಸ್ ಪೇಯರ್ಸ್ ಮನಿ ಬಡ್ಜೆಟ್ನಲ್ಲಿ ಅಲೋಕೇಶನ್ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ. ಅದು ಏನು ವಿಚಾರಣೆ ಗಮನಕ್ಕೆ ತಗೊಳ್ದೇನೆ ಪಶ್ಚಿಮ ಘಟ್ಟಗಳು ಹಾನಿ ಆಗ್ತದೆ ಅಂತಕ್ಕಂಥ ಗಮನಕ್ಕೆ ತಗೊಳ್ದುಕೊಂಡೆ ಆ, ಇವರು ಈ ಕಾರ್ಯಕ್ರಮಕ್ಕೆ ನಮ್ಮ ವಿರೋಧವಿದೆ. ಆದ್ದರಿಂದ ನಾವು ನಿಮ್ಮ ಮುಂದೆ ಈ ವಿಚಾರವನ್ನು ಹೇಳ್ತಾ ಇದ್ದೀವಿ. ನಿಮ್ಮ ಸಹಾಯ ಸಹಕಾರ.
ಟ್ರೀ ಆ್ಯಕ್ಟ್ ಅಂತ ಇದೆ ಮರಗಳ ರಕ್ಷಣೆಗೆ. ಅದನ್ನು ಕಡೆಗಣಿಸಿ ಈ ಪರ್ಮಿಷನ್ ಕೊಟ್ಟರೆ ಎಷ್ಟೊಂದು ಪರಿಸರಕ್ಕೆ ಹಾನಿಯಾಗ್ತದೆ ಅನ್ನೋದನ್ನು ಯಾರೂ ತಿಳ್ಕೊಂಡಿಲ್ಲ ನನ್ನ ಅನಿಸಿಕೆಯಲ್ಲಿ. ಯಾಕಂದರೆ ಇದರ ಖರ್ಚು ಹತ್ತು ಸಾವಿರದ ನಾಲ್ನೂರ ಇಪ್ಪತ್ತು ಕೋಟಿ. ಇದು ನನ್ನ ಅನಿಸಿಕೆಯಲ್ಲಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಅಲ್ಲ. ಬರೀ ಒಂದು ವಿದ್ಯುತ್ ಶಕ್ತಿಯನ್ನ ಜನರಿಗೆ ಕೊಡುವ ಹಿನ್ನೆಲೆಯಲ್ಲಿ ಇದು ಮಾಡ್ತಾ ಇದ್ದಾರೆ. ಅದೇ ವಿದ್ಯುತ್ ಶಕ್ತಿಯನ್ನ ಸೋಲಾರ್ ಮೂಲಕ ಮತ್ತೆ ಗಾಳಿ ಮೂಲಕ ಜನರಿಗೆ ಕೊಡ್ಬೋದು. ಅದರ ಖರ್ಚು ಇದರ ಖರ್ಚಿಗಿಂತ ಬಹಳ ಕಮ್ಮಿ. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ, ಇನ್ನು ಮುಂದಿನ ಪೀಳಿಗೆಗೆ ನಾವು ಏನು ಬಿಟ್ಕೊಡ್ತೇವೆ ಅಂತ. ಪಶ್ಚಿಮ ಘಟ್ಟದ ಅಗತ್ಯದ ಬಗ್ಗೆ ಈವಾಗಲೇ ರಾಮಸ್ವಾಮಿಯವರು ಹೇಳಿದರು. ಈ ಪಶ್ಚಿಮ ಘಟ್ಟವನ್ನೇ ನಾಶ ಮಾಡುವಂಥ ಪ್ರಯತ್ನ ಸರ್ಕಾರದಿಂದಲೇ ಆದರೆ ಯಾವ ರೀತಿಯಲ್ಲಿ ಈ ಪರಿಸರದ ರಕ್ಷಣೆ ಆಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಅದು ಕೂಡ ಇದರ ಹಿನ್ನೆಲೆ ಸ್ವಲ್ಪ ನೋಡಿ. ಇನ್ನೂ ಎಲ್ಲ ಪರ್ಮಿಷನ್ ಕೊಟ್ಟಿಲ್ಲ. ಕೊಟ್ಟ ಪರ್ಮಿಷನ್ ಬಗ್ಗೆ ಮಾಹಿತಿ ಕೂಡ ಇವರು ಪಬ್ಲಿಕ್ ಮಾಡಿ ಪಬ್ಲಿಸಿಟಿ ಮಾಡಿಲ್ಲ. ಈ ಒಂದು ಸಂಶಯದ ಇದು ಯಾಕೆ ನನಗೆ ಅನಿಸ್ತಾ ಇದೆ, ಈ ಒಂದು ಪ್ರಾಜೆಕ್ಟು ಜನರ ಹಿತಾಸಕ್ತಿಯಿಂದ ಅಲ್ಲ. ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ನಿಲ್ಲಿಸದೇ ಇದ್ದರೆ ಮುಂದೆ ಇದೇ ರೀತಿ ಎಲ್ಲ ಪ್ರಾಜೆಕ್ಟ್ಗಳು ಎಲ್ಲ ಕಡೆ ಆಗ್ತದೆ. ಖಂಡಿತವಾಗಿಯೂ ಇದು ಜನರ ಹಿತಾಸಕ್ತಿಯಿಂದ ಅಲ್ಲ. ನನ್ನ ಕಾಲ ಮುಗಿತಾ ಬಂತು. ನನಗೆ ಎಂಬತ್ತಾರು ವರ್ಷ ವಯಸ್ಸು.
ಸೊ ಯಾಕೆ?
ಆದರೂ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಬೆಂಗಳೂರಿನಿಂದ ಹೊರಟಿದ್ದೇನೆ, ನನ್ನ ಲಾಭಕ್ಕಾಗಿ ಅಲ್ಲ. ಆದರೆ ಇಲ್ಲಿ ಪರಿಸರಕ್ಕಾಗುವಂಥ ಅನಾಹುತದ ಬಗ್ಗೆ ಸ್ವಲ್ಪ ಮಾಹಿತಿ ನಿಮಗೆ ತಿಳಿಸೋಣ. ಅದರ ಮುಂದಿನ ವಿಚಾರ ಏನನ್ನುವ ವಿಚಾರದಲ್ಲಿ ನೀವು ಈ ಭಾಗಕ್ಕೆ ಸೇರಿದವರು, ನಿಮ್ಮ ಮಾಧ್ಯಮದ ಮುಖಾಂತರ ಜನರನ್ನ ಒಗ್ಗಟ್ಟಿಸಿ ಅವರ ಸಹಾಯ ಕೂಡ ಈ ಪ್ರತಿಭಟನೆಯಲ್ಲಿ ಇರುವಂಗೆ ಮಾಡುವುದು ನಿಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಸುಖ ಶಾಂತಿ ಇರಬೇಕಾದ್ರೆ ಇಂಥ ಪ್ರಾಜೆಕ್ಟ್ಗಳು ಬರಬಾರ್ದು. ಬೇರೆ ಪ್ರಾಜೆಕ್ಟ್ಗಳಿವೆ, ಅದರ ಬಗ್ಗೆ ಯಾರು ಮಾತಾಡಲ್ಲ, ಯಾಕಂದ್ರೆ ಅದರಲ್ಲಿ ಇಷ್ಟು ಖರ್ಚಾಗಲ್ಲ.
ಈ ಒಂದು ಪ್ರಾಜೆಕ್ಟನ್ನು ನಾವು ನಿಲ್ಲಿಸದೇ ಇದ್ದರೆ ಮುಂದೆ ಇದರ ಪರಿಣಾಮ ಇತರ ಭಾರತದ ಜಾಗದಲ್ಲೂ ಕೂಡ ಆಗ್ತದೆ. ಇವತ್ತು ಕೆಲವರ ಲಾಭಕ್ಕಾಗಿ ಬಹಳಷ್ಟು ಜನರ ಭವಿಷ್ಯವನ್ನೇ ಕೆಡಿಸುವಂತಹ ಒಂದು ಪ್ರಯತ್ನ ಇದು. ಈ ಪ್ರ
ಈಗ ನಮ್ಮ ಭಾಗದಲ್ಲಿ ಶರಾವತಿ, ವೇದಾವತಿ, ಅಘನಾಶಿನಿ, ವರದ ಈ ಎಲ್ಲ ನದಿಗಳನ್ನು ಒಂದೊಂದು ಯೋಜನೆಗಳ ಮುಖಾಂತರವಾಗಿ ಕೊಲ್ಲಲಿಕ್ಕೆ ಹೊರಟಿದ್ದೀರಿ, ನದಿ ತಿರುವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ. ಭಗವಂತ ನೀಡಿದಂಥ ಪ್ರಕೃತಿದತ್ತವಾಗಿರ್ತಕ್ಕಂಥ ನದಿಯನ್ನು ಅದರ ಪಾಡಿಗೆ ಅದನ್ನು ಹರಿಯಲಿಕ್ಕೆ ಬಿಡುವಂಥ ವ್ಯವಸ್ಥೆ ಮಾಡಿ, ಅದನ್ನು ಹೊರತುಪಡಿಸಿ ಅದರ ಮೇಲೆ ಹೇರಿಕೆ ಮಾಡುವ, ದಬ್ಬಾಳಿಕೆ ಮಾಡುವ ಕೆಲಸ ಮಾಡಬಾರದು. ಅದನ್ನು ಮುಟ್ಟುವ ಹಕ್ಕು ಯಾರಿಗೂ ಇಲ್ಲ, ಪ್ರಕೃತಿಯನ್ನು ಮುಟ್ಟುವಂಥ ಹಕ್ಕು ಯಾರಿಗೂ ಇಲ್ಲ. ಅದನ್ನು ಹೇಗಿದೆಯೋ ಹಾಗೆ ಬಿಡುವಂಥ ಕೆಲಸ ಮಾಡಿ, ಅದರ ಜೊತೆಯಲ್ಲಿ ಬದುಕಲಿಕ್ಕೆ ನಮ್ಮನ್ನು ಬಿಡಿ. ಮತ್ತೊಂದು ಮೂರ್ಖತನದ ಚಿಂತನೆ ಅಂತಂದರೆ, ಕಲ್ತದ್ದು ಹೆಚ್ಚಾದರೂ ಸಮಸ್ಯೆ ಆಗ್ತದೆ. ಹರಿಯುವ ನೀರು ಸಮುದ್ರಕ್ಕೆ ಸೇರುವುದು ವೇಸ್ಟ್ ಅಂತ ಹೇಳುವಂತ ಮಾತನಾಡ್ತಾರೆ. ಆ ವೇಸ್ಟ್ ಹೇಳುವಂಥವರೇ ವೇಸ್ಟು ಅಂತ.